ಇದು ಲೂಸ್ ಆಗಿರ್ಬಾರ್ದು, ಟೈಟಾಗಿ ಬರ್ಬೇಕು ಇನ್ನು ಮೆಶ್ಶು. ಇಲ್ಲಿ ಟೈಟ್ ಮಾಡಿ, ಇನ್ನು ಸ್ವಲ್ಪ ಟೈಟ್ ಮಾಡಿ ನೋಡಿ. ಈ ಥರ ಲಾಕ್ ಮಾಡ್ತಾರೆ ಸರ್ ಅಲ್ಲಿ. ಈ ಥರ ಹುಕ್ ಹಾಕಿ ಕೊಡ್ತೀವಿ. ಪ್ರತಿ ಒಂದು ಇದಕ್ಕೆ ನಾಲ್ಕು ನಾಲ್ಕು ಹುಕ್ ಬರುತ್ತೆ. ಹ್ಞೂ ಈಗ ನೋಡಿ ಸರ್, ಮೆಶ್ಶು ಹಿಂಗೆ ಹೇಳಿದ್ರು, ಇಷ್ಟು ಟೈಟಾಗಿ ಹೇಳಿದ್ರು ಮೆಶ್ ಬರಲ್ಲ. ಈ ಥರ ಜಾಯಿಂಟ್ ಮಾಡಿಬಿಟ್ರೆ ಮೆಶ್ ಬರಲ್ಲ. ನಮ್ಮ ಕಲ್ಲು ಆರು ಏಳಿದೆ, ಆರು ಐದು ಸೈಜೇ ಬರುತ್ತೆ ನಿಮ್ಮ ಕಲ್ಲು. ನಮ್ಮ ಹತ್ರ ಕ್ವಾಲಿಟಿ ಕಲ್ಲೇ ತರಿಸೋದು, ಅದ್ರ ಬಿಟ್ಟರೆ ಸಣ್ಣ ಪಣ್ಣ ಕಲ್ಲುಗಳು ಯಾವುದು ತರಿಸಲ್ಲ. ಆರಡಿ, ಏಳಡಿ, ಎಂಟಡಿ, ಒಂಬತ್ತಡಿ, ಹತ್ತಡಿ ಗಂಟೆ ಕಲ್ಲು ಸಿಗುತ್ತೆ. ನೂರು ನೂರೈವತ್ತು ಜನ ಗಂಟೆ ಲೇಬರ್ಸ್ಗಳಿದ್ದಾರೆ. ಪ್ರತಿ ಒಂದು ಜಿಲ್ಲೆಗಳಲ್ಲಿ ವರ್ಕ್ ಮಾಡ್ತಾ ಇದೀವಿ. ಈ ಥರ ಬಾಗ್ಬಾರ್ದು ಅಂತ ಈ ಥರ ಒಂದು ಸಪೋರ್ಟ್ ಪೋಲ್ ಕೊಡ್ತೀವಿ. ಒಂದು ಇಪ್ಪತ್ತು ವರ್ಷ ಹೋದರೂ ಇದೇ ಥರ ಇರುತ್ತೆ ಇದು. ಕೆಲವು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈಗ ಯೂಟ್ಯೂಬ್ ಮಾಡಿಸ್ಕೊಂಡು ಫೆನ್ಸಿಂಗ್ ಮಾಡ್ತೀವಿ ಫೆನ್ಸಿಂಗ್ ಮಾಡ್ತೀವಿ ಅಂತ ಬಂದ್ಬಿಟ್ಟವ್ರೆ. ಅವ್ರಿಗೆ ಕೆಲಸದ ಬಗ್ಗೆ ಗೊತ್ತು ನಾಲೆಜ್ ಇಲ್ಲ, ಎಷ್ಟಡಿಗೆ ಏನು ಕಲ್ಲು ಹಾಕ್ಬೇಕು ಅನ್ನೋದು ನಾಲೆಜ್ ಇಲ್ಲ.
ಟಾಟಾದು ಕಂಪ್ನಿ ಬಂದು ಹುಬ್ಬಳ್ಳಿಲಿ ಐತೆ. ಡೈರೆಕ್ಟು ಸ್ವತಃ ನಾನೇ ಹೋಗಿ ಪರ್ಚೇಸ್ ಮಾಡ್ಕೊಬರ್ತೀನಿ ಸರ್ ಇದು. ಆದರೆ ಡೂಪ್ಲಿಕೇಟ್ ನಾವು ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ, ನಾವು ಮಾಡೋದು ಒರಿಜಿನಲ್. ಏನಕ್ಕೆ ಅಂದರೆ ನಮ್ಮ ಹತ್ರ ವಾರಂಟಿ ಕಾರ್ಡ್ ಸಿಗುತ್ತೆ.
ನಮಗೆ ಬಿಲ್ಲು ಬುಕ್ಕು ತಾವಿಂದ ಹಿಡಿದು ಅಷ್ಟು ಪೆನ್ನು ತಾವಿಂದ ಕಂಪ್ನಿಯಿಂದ ಕಡೆಯಿಂದ ಕೊಡ್ತಾರೆ ನಮಗೆ.
ಪ್ರಕಾಶ್ ಮೂರ್ನಾಲ್ಕು ದಿನದಲ್ಲಿ ಇದು ಕೆಲಸ ಮಾಡಿಕೊಟ್ಟಿದ್ದಾರೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಇವರಿಗೆ ನನ್ನ ಮೂಲಕ ಧನ್ಯವಾದ ತಿಳಿಸ್ತೀನಿ.
ನಾವು ಚನ್ನಪಟ್ಟಣ ತಾಲೂಕಿನವರು, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಹತ್ರ ನಮ್ಮ ಆಫೀಸ್ ಇದೆ.
ನಿಮ್ಮ ಕಂಪ್ನಿ ನೇಮ್ ಏನು sir?
P M D fencing work ಅಂತ ನಮ್ಮ ಕಂಪ್ನಿ ನೇಮು. ನಮ್ಮ ಸುಮಾರು ಒಂದು ಹದಿನೈದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀವಿ. ಸುಮಾರು ಒಂದು ನೂರು ನೂರೈವತ್ತು ಜನ ಗಂಟೆ ಲೇಬರ್ಸ್ಗಳಿದ್ದಾರೆ. ಎಲ್ಲ ಒಂದೊಂದು ತಂಡ ಮಾಡಿದ್ದೀವಿ. ಹತ್ತು ಜನ ಹದಿನೈದು ಜನ ಹಿಂಗೆ ಒಂದು ತಂಡ ಮಾಡಿ ಪ್ರತಿ ಒಂದು ಜಿಲ್ಲೆಗಳಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ. ಈಗ ಆಲ್ಮೋಸ್ಟ್ ನಾವು ಕರ್ನಾಟಕದಲ್ಲಿ ಸುಮಾರು ಬೆಳಗಾವಿಯಿಂದ ಹಿಡಿದು ಈ ಕಡೆ ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಸರೌಂಡಿಂಗು, ಮಾ ಕೋಲಾರ, ಈ ಕಡೆ ಗುಂಡ್ಲುಪೇಟೆ ಕೇರಳದವರೆಗೂ, ಆ ಕಡೆ ತಮಿಳ್ನಾಡು ಬಾರ್ಡ್ರು, ಈ ಕಡೆ ಹಿಂದೂಪುರ, ಇದೆಲ್ಲ ಸುಮಾರು ಕರ್ನಾಟಕ ಸುತ್ತ ಕೆಲಸಗಳು ಮಾಡ್ಕೊಬರ್ತಾ ಇದೀವಿ ಸರ್ ನಾವು. ಪ್ರತಿಯೊಂದು ವರ್ಕಲ್ಲಿ ಈ ಥರ ಒಂದು ಒಬ್ಬರು ಮೇಸ್ತ್ರಿ ಇರ್ತದೆ ಸರ್. ನಮ್ಮ ಹುಡುಗ ಮೇಸ್ತ್ರಿ ಅಂತ ಬನ್ನಿ, ಅಶೋಕ್ ಅಂದ್ಬಿಟ್ಟು ಹುಡುಗ, ಇನ್ನೇನು ಒಂದು ಹದಿನೈದು ವರ್ಷದಿಂದ ಇದೇ ಕೆಲಸ ಮಾಡ್ತಾವನೆ. ನಮ್ಮ ಹತ್ರ ಬಿಟ್ಟು ಎಲ್ಲೂ ಒಂದು ಬೇರೆ ಕಡೆ ಹೋಗಲಿಲ್ಲ. ಯಾಕೆಂದ್ರೆ ನಾವು ಅಷ್ಟೇ ಚೆನ್ನಾಗಿ ನೋಡ್ಕೋತಾ ಇದೀವಿ, ನಮ್ಮ ಹತ್ರ ಅಷ್ಟೇ ಅಷ್ಟೇ ಚೆನ್ನಾಗವನೆ
ಸರ್. ಹದಿನೈದು ವರ್ಷದಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ, ಚೆನ್ನಾಗಿ ವರ್ಕ್ ಮಾಡಿಸ್ತಾ ಇದ್ದೀನಿ. ನಮ್ಮ ಹತ್ರ ಹತ್ತು ಜನ ಇದ್ದಾರೆ ಸರ್. ಆರಾಮಾಗಿ ಇವ್ರು ಹೇಳ್ದಂಗೆ ಮಾಡಿಕೊಂಡು ಪಾಟವ್ರು ಏನು ಹೇಳಿದ್ರು ಅದನ್ನ ವಿಚಾರಿಸ್ಕೊಂಡು ಕೆಲಸ ಮಾಡ್ಕೊಡ್ತಾಯಿದ್ದೀವಿ.
ಸರ್. ಮೆಶ್ಶು ಇದು ಐವತ್ತು ಅಡಿ ಬರುತ್ತೆ ಸರ್ ಒಂದು ಮೆಶ್ಶು. ಇದು ಪೂರ್ತಿ ಉದ್ದಾಗಿ ಒಂದೇ ಮೆಶ್ ಬರೋಲ್ಲ ಇದು. ಇದು ಐವತ್ತು ಐವತ್ತು ಅಡಿ ಒಂದೊಂದು ಬಂಡ್ಲು ಬರುತ್ತೆ ಇದು. ಈ ಬಂಡ್ಲು ಬರೋದ್ರಿಂದ ನಾವೇನು ಮಾಡ್ತೀವಿ ಅಂದರೆ, ಬನ್ನಿ ಇಲ್ಲಿ, ಈ ಥರ ಬಂಡ್ಲು ಬರೋದ್ರಿಂದ ಈ ಥರ ಗ್ಯಾಪ್ ಇರುತ್ತೆ ಇದು. ಈ ಥರ ಗ್ಯಾಪ್ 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 ಇರುತ್ತೆ ಇದು. ಈ ಗ್ಯಾಪಲ್ಲಿ ಏನು ಮಾಡ್ತೀವಿ ಅಂದರೆ ಈ ಥರ ಲಿಂಕ್ ಹಾಕ್ಕೊಡ್ತೀವಿ ನಾವೇ. ಈ ಥರ ಲಿಂಕ್ ಹಾಕ್ತೀವಿ ಈ ಥರ. ಈ ಲಿಂಕ್ ಏನು ಮಾಡುತ್ತೆ ಅಂದರೆ ಪೂರ್ತಿ ಜಾಯಿಂಟ್ ಆಗುತ್ತೆ ಇದು. ನೋಡಿ, ಈ ಥರ ಲಿಂಕ್ ಹಾಕ್ಕೊಡ್ತೀವಿ
ಎರಡು ಎಕರೆಗಿಂತ ಎಷ್ಟು ಬೇಕಾಗುತ್ತೆ ಸರ್?
ಸರ್. ಅವೆಲ್ಲ ಒಂದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ರೋಲ್ ಬೇಕಾಗುತ್ತೆ ಸರ್ ಇದು ಒಂದು ಎಕರೆಗಾದರೆ. ನೋಡಿ, ಎಲ್ಲೂ ನಿಮಗೆ ಜಾಯಿಂಟ್ ಕಾಣಲ್ಲ ಇದು. ಯಾವ ಕಳ್ಳರಲ್ಲಿ ಎಲ್ಲಾರು ಬಂದು ಎಲ್ಲಿ ಲಿಂಕ್ ಹಾಕೋರೆ ಅಂತ ನಮ್ಗೆ ಗೊತ್ತೇ ಆಗಬಾರ್ದು, ಆ ಥರ ಲಿಂಕ್ ಹಾಕಿರ್ತೀವಿ ನಾವು ಇದು. ಸರಿ, ಟೈಟ್ ಹೇಳಿದ್ರೆ ಎಲ್ಲಿ ನಾವು ಜಾಯಿಂಟ್ ಹಾಕಿರ್ತೀವಿ ಅಂತ ಗೊತ್ತಾಗಲ್ಲ ಅವ್ರಿಗೆ. ಇದು ಟೈಟಾಗಿ ಮೆಶ್ ಬರಬೇಕು ಇದು. ಇದು ಲೂಸ್ ಆಗಿರ್ಬಾರ್ದು, ಟೈಟಾಗಿ ಬರಬೇಕು ಇದು ಮೆಶ್ಶು. ಎಲ್ಲಿ ಟೈಟ್ ಮಾಡಿ, ಇನ್ನು ಸ್ವಲ್ಪ ಟೈಟ್ ಮಾಡಿ ನೋಡಿ, ಈ ಥರ ಲಾಕ್ ಮಾಡ್ತಾರೆ ಸರ್. ಅಲ್ಲಿ ಲಾಕ್ ಮಾಡಿಬಿಟ್ಟು ಎಲ್ಲ ಒಂದೊಂದು ಇದಕ್ಕೂ ಉಕ್ಕು ಉಕ್ಕು ಬರ್ತವೆ. ಇದಕ್ಕೆ ನಾಲ್ಕೈದು ಉಕ್ಕು ಬರುತ್ತೆ. ಅದನ್ನ ನಿಮಗೆ ಅದು ತೋರಿಸ್ತೀನಿ ಯಾವ ಥರ ಉಕ್ಕು ಹಾಕಬೇಕು ಅಂತ. ಉಕ್ಕಿಗೆ ಈ ಥರ ಮೆಶ್ಶು ಅಲ್ದಾದ್ಮೇಲೆ ಸುಮ್ಮನೆ ಬಿಟ್ಬಿಡಲ್ಲ ಸರ್ ನಾವಿದು. ಈ ಥರ ಉಕ್ಕು ಹಾಕ್ಕೊಡ್ತೀವಿ. ಪ್ರತಿ ಒಂದು ಇದಕ್ಕೆ ನಾಲ್ಕು ನಾಲ್ಕು ಉಕ್ಕು ಬರುತ್ತೆ. ಈಗ ನಾಲ್ಕು ಲೇಯರ್ ಹಾಕಿದ್ದೀವಲ್ಲ, ನಾಲ್ಕು ಲೇಯರ್ಗೆ ನಾಲ್ಕು ನಾಲ್ಕು ಜಾಯಿಂಟ್ ಬರುತ್ತೆ. ಈ ಥರ ಈ ಥರ ಜಾಯಿಂಟ್ ಮಾಡ್ತೀವಿ. ಇದು ಜಾಯಿಂಟ್ ಮಾಡೋದ್ರಿಂದ ನೋಡಿ ಮೆಶ್ಶು ಇಷ್ಟು ಟೈಟ್ ಬರುತ್ತೆ. ಇನ್ನೂ ಒಂದು ಉಕ್ಕೊಳಕ್ಕೆ ಬರಲಿಲ್ಲ. ಈ ಥರ ಹಾಕೋದ್ರಿಂದ ಮೆಶ್ಶು ಹಿಂದೆ ಮುಂದೆ ಎಳೆದ್ರೂ ಬರಲ್ಲ, ಯಾವ ಹಂದಿ ಗುದ್ರದುವೆ ಅಳ್ಳಾಡಲ್ಲ. ನೋಡಿ, ಈ ಥರ ಹಾಕ್ಬೇಕು ಸರ್ ಎಲ್ಲ. ಇಲ್ಲೊಂದು ಹಾಕಪ್ಪ, ಇಲ್ಲೊಂದು ಹಾಕಪ್ಪ, ಇಲ್ಲೊಂದು ಹಾಕಪ್ಪ, ಇಲ್ಲೊಂದು ಹಾಕು. ಹ್ಞೂ ಈಗ ನೋಡಿ ಸರ್, ಮೆಶ್ಶು ಹಿಂಗೆ ಹೇಳಿದ್ರು, ಇಷ್ಟು ಟೈಟಾಗಿ ಹೇಳಿದ್ರು ಮೆಶ್ ಬರಲ್ಲ. ಈ ಥರ ಜಾಯಿಂಟ್ ಮಾಡಿಬಿಟ್ರೆ ಮೆಶ್ ಬರಲ್ಲ. ಆ ಜಾಯಿಂಟ್ ಕೊಟ್ಟಿಲ್ಲ ಅಂದಾಗ ಮೆಶ್ನ ಆರಾಮಾಗಿ ಬಿಚ್ಕೊಡ್ಬೋದು. ಅದು ಹೆಣ್ಮಕ್ಳು ಕೆಲಸ ಮಾಡ್ತಾರೆ ಸರ್. ಹೆಣ್ಮಕ್ಳು ಅವ್ರ ಕೈಲಿ ಗುಂಡಿ ತೆಗಿಯೋದು, ಈ ಥರ ತಂತಿ ಕಟ್ಟೋದು, ಈ ಥರ ಎಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ ಸರ್. ಒಂದು ಹದಿನೈದು ಜನ ಟೀಮ್ ಇರ್ತಾರೆ ಸರ್. ಒಂದು ಹದಿನೈದು ಜನಕ್ಕೆ ಒಬ್ಬರು ಮೇಸ್ತ್ರಿನೂ ಇರ್ತಾರೆ. ಮೇಸ್ತ್ರಿ ಜೊತೆಗೆ ನಮ್ಮವರು ನಾವು ಒಬ್ಬ ನಾವು ಒಬ್ಬೊಬ್ಬರು ಇರ್ತೀವಿ ಸರ್ ಅಲ್ಲಿ ಕೆಲಸಕ್ಕೆ. ಯಾಕಂದ್ರೆ ನಮ್ಮ ಕೆಲಸ ನಮ್ಗೆ ಗೊತ್ತಿರೋದ್ರಿಂದ ನಾವು ಅವ್ರಿಗೆ ಹೇಳಿ ಮಾಡಿಸ್ತೀವಿ. ಮೇಸ್ತ್ರಿನೂ ಒಬ್ಬರು ಫಸ್ಟು ದಾರ ಕಟ್ಟೋದು, ತಿರ್ಗಾ ಗುಂಡಿ ತೆಗ್ಸೋದು, ತಿರ್ಗ ಕಲ್ಲು ಹಾಕ್ಸೋದು, ಅವನೊಂದು ಕಂಪ್ಲೀಟ್ ನೇರ ನೋಡ್ಕೊಳ್ಳೋದು ಎಲ್ಲ ಅವನ ಜವಾಬ್ದಾರಿ ಇರ್ತಾರೆ ಸರ್ ಅದು. ನಾವು ಒಂದೊಂದ್ಸರಿ ಬಂದು ಜಮೀನ ಹತ್ರ ನೋಡಿಕೊಂಡು ಕ್ಲೀನಾಗಿ ಕೆಲಸ ಮಾಡ್ತಾ ಇದ್ದಾರೋ ಇಲ್ವ ಅಂದ್ಬಿಟ್ಟು ಒಂದ್ಸರಿ ನಾವು ಒಂದು ನೋಡ್ಕೊಂಡು ಹೋಗ್ತೀವಿ ಸರ್. ಪ್ರತಿಯೊಬ್ಬರು ಆರು ನಾಲ್ಕು ಬರುತ್ತೆ ಅಂತಾರೆ. ನಮ್ಮ ಕಲ್ಲು ಆರು ಏಳಿದೆ ನೋಡಿ, ಆರು ಏಳಿದೆ ಸೈಜ್ ಒಂದು ಸೈಡು. ಈ ಸೈಡ್ ಬಂದರೆ ನಿಮಗೆ ಈ ಕಡೆ ಬನ್ನಿ, ಈ ಸೈಡ್ ಬಂದು ಐದು ಇಂಚ್ ಬರುತ್ತೆ. ದಪ್ಪನೇ ಐದು ಇಂಚ್ ಕಾಣುತ್ತೆ ನಿಮಗೆ ನೋಡಿ, ದಪ್ಪನೇ ಐದು ಇಂಚ್ ಕಾಣುತ್ತೆ. ಹಾಂ, ಆರು ನಾಲ್ಕಲ್ಲ ಸರ್, ಆರು ಐದು ಸೈಜೇ ಬರುತ್ತೆ ನಿಮ್ಮ ಕಲ್ಲು. ನಮ್ಮ ಹತ್ರ ಕ್ವಾಲಿಟಿ ಕಲ್ಲೇ ತರಿಸೋದು, ಅದ್ರ ಬಿಟ್ಟರೆ ಸಣ್ಣ ಪಣ್ಣ ಕಲ್ಲುಗಳು ಯಾವುದು ತರಿಸಲ್ಲ ನಾವು.
ಈ ಕಲ್ಲೆಲ್ಲ ಎಲ್ಲಿಂದ ಬರುತ್ತೆ ಸರ್?
ಕಲ್ಲೆಲ್ಲ ಇದೆಲ್ಲ ಟೈಕಲ್ಲಿಂದ ಬರುತ್ತೆ ಸರ್ ಇದು. ನಾವೆಲ್ಲ ಏನಕ್ಕೆ ನಾವೇ ಹೋಗಿ ಸೆಲೆಕ್ಷನ್ ಮಾಡ್ತಾ ಇರ್ತೀವಿ ಕಲ್ಲುಗಳನ್ನ. ಬೇರೆಯೊಬ್ಬರನ್ನ ಲಾಲನ್ನೇ ತುಂಬ್ಕೊ ಬನ್ನಿ ಅಂತ ನಾವು ಹೇಳಲ್ಲ. ನಾವು ಹೋಗಿ ಒಬ್ಬರು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ನಮ್ಮ ಸೈಜು ಪ್ರತಿಯೊಂದು ಕಲ್ಲಿಗೂ ಟೇಪ್ ಹಿಡಿತೀವಿ. ಟೇಪ್ ಹಿಡಿದ್ಬಿಟ್ಟು ಸೈಜ್ ನಮ್ಗೆ ಆರು ನಾಲ್ಕು ಸೈಜ್ ಬಂದಿದ್ದರೆ ಕರೆಕ್ಟಾಗಿ ತರ್ತೀವಿ. ಅದ್ರ ಮೇಲೆ ದಪ್ಪ ಇದ್ದರೂ ಓಕೆ ಮಾಡಿ ಎತ್ಕೋತೀವಿ. ಯಾಕೆಂದರೆ ಇಲ್ಲಿ ರೈತರಿಗೆ ನೀಟಾಗಿ ಅದು ಕಲ್ಲು ಇಷ್ಟ ಆಗಬೇಕು ಅದು. ಅದರಿಂದ ನಾವು ನಾವೇ ಚೆಕ್ ಮಾಡಿಬಿಟ್ಟು ಕ್ವಾಲಿಟಿನ ನಾವೇ ತಂದು ಕಲ್ಲನ್ನ ಸ್ಪಾಟ್ಗೆ ಇಳಿಸ್ಕೋತೀವಿ ಸರ್ ಅದು.
ಓಕೆ, ನಿಮ್ಮಲ್ಲಿ ಎಷ್ಟೆಷ್ಟು ಅಡಿ ಕಲ್ಲು ಸಿಗುತ್ತೆ ಸರ್?
ಸರ್ ನಮ್ಮಲ್ಲಿ ಆರು ಅಡಿಯಿಂದ ಆರಡಿ, ಏಳು ಅಡಿ, ಎಂಟಡಿ, ಒಂಬತ್ತಡಿ, ಹತ್ತಡಿ ಗಂಟ ಕಲ್ಲು ಸಿಗುತ್ತೆ. ನಮ್ಮ ರೈತರು ಯಾವ ಥರ ಕೇಳ್ತಾರೆ ಅಂದರೆ ಯಾವ ಸೈಜಿನ ಕಲ್ಲು ಕೇಳ್ತಾರೆ. ಏಳು ಅಡಿದು ಬೇಕು ಅಂದರೆ ಏನು ಏಳು ಅಡಿ ತಂದು ಕೊಡ್ತೀವಿ, ಎಂಟು ಅಡಿದು ಬೇಕು ಅಂದರೆ ಎಂಟು ಅಡಿ ತಂದು ಕೊಡ್ತೀವಿ, ಒಂಬತ್ತು ಅಡಿದು ಬೇಕು ಅಂದರೆ ಒಂಬತ್ತು ಅಡಿ ತಂದು, ಹತ್ತು ಅಡಿ ಬೇಕು ಹತ್ತು ಅಡಿ ತಂದು ಕೊಡ್ತೀವಿ. ಅದರ ಪ್ರೈಜು ಅಂದರೆ ನಿಮಗೆ ಎಷ್ಟು ಅಡಿ ಕಲ್ಲಿನ ಮೇಲೆ ಅದು ಪ್ರೈಸ್ ಡಿಪೆಂಡ್ ಆಗುತ್ತೆ. ಆರು ಅಡಿಗೆ ಒಂದು ಬೆಲೆ ಇರುತ್ತೆ, ಏಳು ಅಡಿಗೆ ಒಂದು ಬೆಲೆ ಇರುತ್ತೆ, ಎಂಟು ಅಡಿಗೆ ಒಂದು ಬೆಲೆ ಇರುತ್ತೆ, ಒಂಬತ್ತು ಅಡಿಗೂ ಒಂದು ಬೆಲೆ ಇರುತ್ತೆ
ಇದು ಎಷ್ಟು ಎಕರೆಗೆ ಮಾಡ್ತಾ ಇದ್ದೀರಿ ಸರ್ ಈಗ?
ಸರ್. ಇದೆಲ್ಲ ಒಂದು ಎರಡು ಎರಡೂವರೆ ಎಕರೆ ಇದೆ ಇದು.
ಬಂದು ಒಂದ್ಸರಿ ವಿಸಿಟ್ ಮಾಡಿದ್ವಿ ಜಾಗನ. ಜಾಗ ಬಂದು ವಿಸಿಟ್ ಮಾಡಿ ಎಲ್ಲ ಅಳತೆ ತೊಗೊಂಡಿವಿ. ನಾವೇ ನಾವೇ ಟೇಪ್ ತೊಗೊಂಡು ನೀಟಾಗಿ ಅಳತೆ ತೊಗೋತೀವಿ
ಇದು ಎಷ್ಟು ದಿನ ಟೈಮ್ ತಗೋತೀವಿ ಸರ್ ಇದು ಫುಲ್ ಕಂಪ್ಲೀಟ್?
ಸರ್. ಎರಡು ಎಕರೆಗೆ ನಾಲ್ಕು ದಿನ ಟೈಮ್ ತೊಗೋತೀವಿ. ಆದರೆ ಇನ್ನೂ ಒಂದು ದಿನ ಜಾಸ್ತಿ ತೊಗೋತೀವಿ, ಐದು ದಿನ ಟೈಮ್ ತೊಗೋತೀವಿ. ಯಾಕೆಂದರೆ ನೀಟಾಗಿ ಕೆಲಸ ಆಗಬೇಕು. ಈಗ ಕಲ್ಲು ಹಾಕುವಾಗ ಗುಂಡಿ ಕರೆಕ್ಟಾಗಿ ಒಂದು ಮೆ ಟೇಪ್ ಮೆಜರ್ಮೆಂಟ್ ಹೊಡಿಬೇಕು. ತಿರ್ಗಾ ಕಲ್ಲನ್ನು ಅದೇ ನೇರ ಶಿಸ್ತಾಗಿ ತೊಗೋಬೇಕು. ಟೈಟ್ ಮಾಡಬೇಕು ಅಂದ್ರೆ ನೀಟಾಗಿ ಟೈಟ್ ಮಾಡಬೇಕು. ನಾವು ಒಂದು ಸರಿ ಜಾಗಕ್ಕೆ ಬಂದು ನಾವೇ ಒಂದು ಸರಿ ಎಲ್ಲ ಚೆಕ್ ಮಾಡ್ತೀವಿ. ಗುಂಡಿ ಹೊಡಿವಾಗ ಒಂದು ದಿನ ಬರ್ತೀವಿ, ತಿರ್ಗಾ ತ ಕಲ್ಲು ಹಾಕುವಾಗ ಒಂದು ದಿನ ಇರ್ತೀವಿ, ತಿರ್ಗಾ ಮೆಶು ತಂತಿ ಹಾಕುವಾಗ ಎಲ್ಲ ನಾವು ಇಲ್ಲಿ ಒಬ್ಬರು ಇದ್ದೇ ಇರ್ತೀವಿ ನಾವು. ಸರ್, ಒಂದು ಎಕರೆಗೆ ನೂರ ನಲ್ವತ್ತರಿಂದ ನೂರ ಐವತ್ತು ಕಲ್ಲು ತೊಗೊಳುತ್ತೆ ಸರ್. ಒಂದು ಹತ್ತು ಕಲ್ಲು ಹೆಚ್ಚು ಕಮ್ಮಿ ತರಿಸಿರ್ತೀವಿ. ಯಾಕಂದರೆ ಸಾಲ್ಟೇಜ್ ಆದರೆ ಮುಂದೆ ನಾವು ಹೋಗಿ ತರೋಕ್ಕಾಗಲ್ಲ. ಒಂದು ಸರಿ ಹತ್ತು ಕಲ್ಲು ಹೆಚ್ಚು ಕಮ್ಮಿ ತರಿಸಿರ್ತೀವಿ ಸರ್ ಅದು. ಸರ್, ಈ ಕಡೆ ಕಾರ್ನರಲ್ಲಿ ಈ ಥರ ಡಬಲ್ ಕಲ್ಲು ಕೊಡಬೇಕು, ಒಂದಕ್ಕೊಂದು ಸಪೋರ್ಟ್ ಆಗಿರಬೇಕು. ಒಂದು ಟಚ್ ಆಗಿ ಕಟ್ಟಾಯಿತು ಅಂದರೆ ಇದೊಂದು ಸ್ಟ್ಯಾಂಡಿಂಗ್ ಇರಬೇಕು. ಇದು ಈ ಥರ ಸಪೋರ್ಟ್ ಕೊಡೋದು ಯಾಕಂದ್ರೆ ಸರ್, ಈ ಥರ ತಂತಿ ಮೆಶ್ಶು ಎಲ್ಲ ಎಳ್ದು ಕಟ್ಟಿರೋದ್ರಿಂದ ಈ ಥರ ಬಾಗಬಾರ್ದು ಅಂತ ಈ ಥರ ಒಂದು ಸಪೋರ್ಟ್ ಪೋಲ್ ಕೊಡ್ತೀವಿ. ಸಪೋರ್ಟ್ ಪೋಲ್ ಕೊಡೋದ್ರಿಂದ ಇದು ಬಾಗಲ್ಲ. ಈ ಥರ ನಾವು ಯಾವ ಥರ ಈ ಥರ ಸ್ಟ್ರೆಂತಾಗಿ ಕಟ್ಟಿರ್ತೀವೋ ಅದೇ ಥರ ಇರುತ್ತೆ ಇದು. ಒಂದು ಇಪ್ಪತ್ತು ವರ್ಷ ಹೋದರೂ ಇದೇ ಥರ ಇರುತ್ತೆ ಇದು. ಆ ಥರ ಇರುತ್ತೆ. ತಿರ್ಗಾ ನಾವು ಡಿಸ್ಟೆನ್ಸ್ ಏನು ಅಂದರೆ ಒಂದು ಆರು ಅಡಿಯಿಂದ ಆರು ಅಡಿ ಡಿಸ್ಟೆನ್ಸ್ ಕೊಡ್ತಿದ್ದಾರೆ. ಈ ಥರ ಡಿಸ್ಟೆನ್ಸ್ ಹಾಕೋದ್ರಿಂದ ನಿಮಗೆ ಜಾಲರಿ ಎಷ್ಟು ಟೈಟಾಗಿರುತ್ತೋ ತಂತಿನೂ ಅಷ್ಟೇ ಟೈಟಾಗಿರುತ್ತೆ. ಈ ಥರ ಹಾಕ್ಸ್ಬೇಕು. ತಿರ್ಗ ಕೆಲವರೆಲ್ಲ ಡಿಸ್ಟೆನ್ಸ್ ಜಾಸ್ತಿ ಹಾಕ್ಕೊಡಿ ಅಂದರೆ ಅದು ಬಾಳಿಕೆ ಬರಲ್ಲ, ಅದು ಲೇಯರೆಲ್ಲ ಅಳ್ಳಾಡೋದು ಈ ಥರ ಎಲ್ಲ ಆಗುತ್ತೆ. ತಿರ್ಗಿ ಮತ್ತೆ ಇದಕ್ಕೆ ಒಂದು ಹತ್ತು ಕಲ್ಲಿಗೆ ಒಂದು ಎರಡು ಸಪೋರ್ಟ್ ಕೊಡಬೇಕಿದು. ಹತ್ತು ಕಲ್ಲಿಗೆ ಒಂದು ಎರಡು ಸಪೋರ್ಟ್ ಕೊಡೋದ್ರಿಂದ ಲೇಯರ್ ಇನ್ನೂ ಟೈಟಾಗಿ ಇರುತ್ತೆ, ಇದು ಲೂಸ್ ಆಗಲ್ಲ. ಇದು ಆ ಟೈಟ್ ಆಗೋದ್ರಿಂದ ನಿಮಗೆ ಲೇಯರು ಆ ಕಡೆ ಈ ಕಡೆ ಬೆಂಡ್ ಆಗಲ್ಲ. ಇದು ಒಂದೇ ಸಮ ನೀಟಾಗಿ ಹಂಗೆ ಇರುತ್ತೆ ಇದು.
ಈಗ ಅಲ್ಲಿವರೆಗೂ ಎಷ್ಟು ಸಪೋರ್ಟ್ ಕಲ್ಲು ಕೊಡ್ತೀರಾ ಸರ್?
ಸರ್, ಈಗ ಹತ್ತು ಕಲ್ಲಿಗೆ ಒಂದು ಎರಡು ಸಪೋರ್ಟ್ ಕೊಡ್ತೀವಿ. ಅರವತ್ತು ಅಡಿಗೆ ಎರಡು ಕಲ್ಲು ಸಪೋರ್ಟು. ಆ ಥರ ನಾವು ಸುತ್ತ ಲೆಕ್ಕ ಹಾಕೊಂಡು ಬರ್ತೀವಿ. ಎಷ್ಟು ಈಗ ನೂರು ಕಲ್ಲಿಗೆ ಒಂದು ಇಪ್ಪತ್ತು ಕಲ್ಲು ಸಪೋರ್ಟ್ ಬರುತ್ತೆ. ನೂರು ಕಲ್ಲಿಗೆ ಒಂದು ಇಪ್ಪತ್ತು ಕಲ್ಲು ಸಪೋರ್ಟ್ ಕೊಟ್ಟಾಗ ಅದು ಬಿಗಿ ಬಂದೋಬಸ್ತಾಗಿ ಇರ್ತದೆ ಅದು.
ಆಯ್ತು ಕೊಡು. ಹಾಂ ಬಿಡು.
ಹ್ಞೂ ನೋಡಿ, ಈ ಥರ ಸಪೋರ್ಟ್ ಕೊಡೋದು. ಈ ಥರ ಸಪೋರ್ಟ್ ಕೊಡೋದ್ರಿಂದ ಕಲ್ಲು ಯಾವುದೇ ಕಾರಣಕ್ಕೂ ಲೇಯರ್ ಬರಲ್ಲ ಹಿಂದೆ.
ಇದು ಹಿಂಗೆ ಇಟ್ಟು ಬಿಟ್ಬಿಟ್ರೆ ಆಯಿತಾ ಸರ್ ಅದು?
ಇಲ್ಲ ಸರ್, ಇದಕ್ಕೆ ನಾಲ್ಕು ಲೇ ಇಲ್ವೇ ನಾವು ತಂತಿ ಕಟ್ಟಬೇಕು ಈ ಥರ. ಇದಕ್ಕೆ ನಾಲ್ಕು ಇದರಲ್ಲೂ ತಂತಿ ಕಟ್ತೀವಿ. ಇದು ಈ ಸಪೋರ್ಟ್ ಪೋಲ್ ಬಾಗದೇ ಇರಲಿ ಅಂತ. ಅದು ಮೆಶ್ಗೂ ಟೈಟಾಗಿ ಬಿಗಿ ಬಂದೋಬಸ್ತಾಗಿರುತ್ತೆ ನೋಡಿ. ಈಗ ಈಗ ಈ ಕಡೆಯಿಂದ ಒಂದು ಸಪೋರ್ಟ್ ಪೋಲ್ ಕೊಡ್ತೀವಿ ಇದು. ಹ್ಞೂ ಹ್ಞೂ ಈ ಥರ ಕೊಡ್ತೀವಿ ಸರ್. ಈಗ ಸಪೋರ್ಟ್ ಪೋಲ್ ಈ ಥರ ಕೊಡೋದ್ರಿಂದ ನಿಮಗೆ ಈ ಕಡೆನೂ ಲೇಯರು ಹೋಗಲ್ಲ, ಆ ಕಡೆನೂ ಲೇಯರ್ ಬರಲ್ಲ, ಸೇಫ್ಟಿಯಾಗಿರುತ್ತೆ ಇದು. ಸಪೋರ್ಟ್ಗಳು ಸರಿಯಾಗಿ ಕೊಡಲ್ಲ. ತಿರ್ಗಿ ಎಷ್ಟು ಕಲ್ಲಿಗೆ ಸಪೋರ್ಟ್ ಕೊಡಬೇಕು ಅಂತಲೂ ಗೊತ್ತಿರಲ್ಲ. ಕೆಲವು ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಈಗ ಯೂಟ್ಯೂಬ್ ಮಾಡಿಸ್ಕೊಂಡು ಫೆನ್ಸಿಂಗ್ ಮಾಡ್ತೀವಿ ಫೆನ್ಸಿಂಗ್ ಮಾಡ್ತೀವಿ ಅಂತ ಬಂದ್ಬಿಟ್ಟವ್ರೆ. ಅವ್ರಿಗೆ ಕೆಲಸದ ಬಗ್ಗೆ ಗೊತ್ತು ನಾಲೆಜ್ ಇಲ್ಲ, ಎಷ್ಟಡಿಗೆ ಏನು ಕಲ್ಲು ಹಾಕ್ಬೇಕು ಅಂತ ನಾಲೆಜ್ ಇಲ್ಲ. ಎಲ್ಲ ಈಗ ವೀಡಿಯೋಗಳು ಮಾಡಿಸ್ಬಿಟ್ಟು ಕೆಲವ್ರಿಗೂ ಈಗ ನಮ್ಮ ನಾವು ಪರ್ಫೆಕ್ಟಾಗಿ ಕೆಲಸ ಮಾಡೋರ್ಗೂ ಸ್ವಲ್ಪ ತೊಂದರೆ ಆಗ್ತಾಯಿದೆ.
ಸರ್, ನೀವು.
ಪೇಮೆಂಟ್ ಎಲ್ಲ ಯಾವ ರೀತಿ ಆಗುತ್ತೆ ಅಂತ?
ಸರ್, ಫಸ್ಟು ಜಾಗ ಬಂದು ವಿಸಿಟ್ ಮಾಡಿದಾಗ ಒಂದು ಐದು ಸಾವಿರನ ಹತ್ತು ಸಾವಿರನ ಅಡ್ವಾನ್ಸ್ ತೊಗೋತೀವಿ. ಆಮೇಲೆ ನೆಕ್ಸ್ಟು ಕಲ್ಲು ಬಂದಾಗ ಆ ಲಾರಿ ಬಂದು ಅನ್ಲೋಡ್ ಸ್ಪಾಟಿಗೆ ಬರೋದ್ಮೇಲೆ ಅದು ಅನ್ಲೋಡ್ದು ಅಮೌಂಟ್ ತೊಗೋತೀವಿ ಪೂರ್ತಿ ಕಲ್ಲಿಂದು. ಸರ್, ಇದು ತಂತಿ, ಇದು ಮೆಶ್ ಬಂದಾಗ ಮೆಶ್ಶಿನ ಅಮೌಂಟ್ ತೊಗೋತೀವಿ. ಲಾಸ್ಟಲ್ಲಿ ಕೆಲಸ ಎಲ್ಲ ಕಂಪ್ಲೀಟ್ ಆದಮೇಲೆ ಲೆಕ್ಕ ತಗೊಂಡು ಲಾಸ್ಟಲ್ಲಿ ಲೇಬರ್ಸ್ ಅಮೌಂಟ್ ತೊಗೊಂಡು ಬರ್ತೀವಿ ಸರ್. ಸರ್, ಇದು ಕೋಳಿ ಫಾರಮ್ಗಳಿಗೆ ಯೂಸ್ ಮಾಡ್ತಾರೆ. ತಿರ್ಗಾ ಚಿಕ್ಕ ಚಿಕ್ಕ ತೆಂಗಿನ ಗಿಡಗಳು, ತಿರ್ಗಾ ಒಂದು ಹಣ್ಣಿನ ಸಸಿಗಳು, ತಿರ್ಗಾ ಈಗ ಬೆಂಗಳೂರು ಕಡೆಯಿಂದ ಬಂದವರೆಲ್ಲ ಒಂದು ಗಿಡಗಳು ಹಾಕೋಕ್ಕೆ ಇದು ಮಾಡ್ಕೋತಾರೆ. ಈ ಗಿಡಗಳಿಗೆ ಯಾವುದು ಮೇಕೆ, ಕುರಿ, ದನ ಯಾವುದು ನುಗ್ಗದೇ ಇರಲಿ, ತಿರ್ಗಾ ಹಂದಿಗಳು ಕಾಟ ಜಾಸ್ತಿ ಇರುತ್ತೆ, ಹಂದಿಗಳು ನುಗ್ಗದೇ ಇರಲಿ ಅಂದ್ಬಿಟ್ಟು ಈ ಥರ ಮೆಶ್ ಹಾಕ್ಸ್ತಾರೆ.
ಸರ್, ಈ ತಂತಿ ಬಂದು ಟಾಟಾದು, ಇದು ಕಂಪ್ನಿ ಬಂದು ಹುಬ್ಬಳ್ಳಿಲಿ ಐತೆ. ಡೈರೆಕ್ಟು ಸ್ವತಃ ನಾನೇ ಹೋಗಿ ಪರ್ಚೇಸ್ ಮಾಡ್ಕೊಬರ್ತೀನಿ ಸರ್. ಇದು ಈ ಮೆಸ್ಸೂ ಅಷ್ಟೇ ಟಾಟಾದು, ಇದನ್ನು ಹುಬ್ಳಿಲೇ ಇರೋದು. ಅಲ್ಲಿಗೆ ಹೋಗಿ ನಾನೇ ಹೋಗಿ ಪರ್ಚೇಸ್ ಮಾಡ್ಕೊಬಂದು ನಾವೇ ಹಾಕ್ಕೊಡ್ತೀವಿ ಸರ್. ಓನರು ಮತ್ತೆ ಬೇರೆ ಕಂಪ್ನಿದು ಏನಾರು ಹಾಕೊಡಿ ಅಂದರೆ ಅದನ್ನು ಹಾಕ್ಕೊಡ್ತೀವಿ ಸರ್. ಈ ಥರ ಡೂಪ್ಲಿಕೇಟು ಸಿಗುತ್ತೆ, ಆದರೆ ಡೂಪ್ಲಿಕೇಟ್ ನಾವು ಯಾವುದೇ ಕಾರಣಕ್ಕೂ ಯೂಸ್ ಮಾಡಲ್ಲ. ನಾವು ಮಾಡೋದು ಒರಿಜಿನಲ್. ಏನಕ್ಕೆ ಅಂದರೆ ನಮ್ಮ ಹತ್ರ ವಾರಂಟಿ ಕಾರ್ಡ್ ಸಿಗುತ್ತೆ. ಯಾರೇ ಮಾಡಿಸಿದ್ರು ರೈತರುಗಳು ವಾರಂಟಿ ಕೊಡ್ತೀವಿ. ಟಾಟಾದಾಗಿರೋದ್ರಿಂದ, ಒರಿಜಿನಲ್ ಕ್ವಾಲಿಟಿ ಆಗಿರೋದ್ರಿಂದ ವಾರಂಟಿ ಕೊಡ್ತೀವಿ. ನಾವು ಮಾಡೋದೆಲ್ಲ ಟಾಟಾನೇ ಕ್ವಾಲಿಟಿ ಕೆಲಸನೇ ಮಾಡೋದು.
ನಮಗೆ ಕಂಪ್ನಿ ಕಡೆಯಿಂದನೇ ಈ ಥರ ಎಲ್ಲಗಳು ಕಂಪ್ನಿನ ತಗೊಳ್ಳೋದ್ರಿಂದ ನಮಗೆ ಬಿಲ್ಲು ಬುಕ್ಕು ತಾವಿಂದ ಹಿಡಿದು ಎಷ್ಟು ಪೆನ್ನು ತಾವಿಂದ ಕಂಪ್ನಿಯಿಂದ ಕಡೆಯಿಂದ ಕೊಡ್ತಾರೆ ನಮಗೆ. ಅದರಿಂದ ನಾವೆಲ್ಲನೂ ಕಂಪ್ನಿ ಕಡೆಯಿಂದ ಪರ್ಚೇಸ್ ಮಾಡೋದು. ನಾವೇ ಇವಾಗ ಸ್ವತಃ ಅಲ್ಲೇ ಪರ್ಚೇಸ್ ಮಾಡ್ಕೊಂಡು ಬರ್ತೀವಿ ಇಲ್ಲಿಗೆ. ಸರ್, ನಾವು ಆಲ್ ಓವರ್ Karnataka, ಬೆಟ್ಟನಾರಾಗಲಿ ಗುಡ್ಡನಾರಾಗಲಿ, ಈಗ ಮಂಗಳೂರಲ್ಲಿ ಎಂತೆಂಥ ಕಾಡುಗಳಿದೆ ಅಂಥವೆಲ್ಲ ಮಾಡ್ಕೊಡ್ತೀವಿ. ಪ್ರತಿ ಒಂದು ಜಿಲ್ಲೆಯಲ್ಲಿ ನಾವು ಕೆಲಸಗಳು ಮಾಡ್ಕೊಡ್ತೀವಿ. ಈಗ ರೈತರಿಗೆ ಗದ್ದೆ ಬಯಲಿದು ಮಂಡ್ಯ ಜಿಲ್ಲೆಯಲ್ಲಿ ಈ ಗದ್ದೆಲೂ ಹಾಕ್ಕೊಡ್ತೀವಿ. ತಿರ್ಗಾ ಮರುಭೂಮಿಲಿ ಮರುಭೂಮಿಯಲ್ಲೂ ಮಾಡಿಕೊಡ್ತೀವಿ. ಪ್ರತಿ ಒಂದು ಕಾಡುಗಳು, ಕಾಡಾಗಲಿ, ಬೆಟ್ಟ ಆಗಲಿ, ಗುಡ್ಡ ಆಗಲಿ, ಯಾವುದೇ ಪ್ರದೇಶ ಆಗಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ನಂಬರ್ ಇರುತ್ತದೆ, ಇಮಿಡಿಯೇಟ್ಲಿ ಬಂದು ನಿಮ್ಮ ಜಮೀನಿಗೆ ನಾವು Fencing ಮಾಡಿಕೊಡ್ತೀವಿ ಸರ್.